ಸೈಂಟಿಫಿಕ್ ಆಗಿ ಅಧ್ಯಯನ ಮಾಡಿ ಟ್ರಾಫಿಕ್ ಸಮಸ್ಯೆಯನ್ನು ಬಗೆಹರಿಸೋ ದೃಷ್ಟಿಯಿಂದ ಕ್ರಮ ಕೈಗೊಳ್ಳೋದಾದರೆ ನಮ್ದು ಯಾರ್ದು ತಕರಾರಿಲ್ಲ. ನಿಮ್ಮ ಹತ್ರ ಸೈಂಟಿಫಿಕ್ ಡಾಟಾ ಇದೆಯಾ? ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ಕೇಳಕ್ಕೆ ಬಯಸೋದ್ರೆ, ನಿಮ್ಮ ಹತ್ರ ಸೈಂಟಿಫಿಕ್ ಡಾಟಾ ಇದೆಯಾ? ಮತ್ತೆ ಮಾನ್ಯ ಸಂಸದರು ಅವರು ಜನಪ್ರತಿನಿಧಿ, ಬೆಂಗಳೂರಿನ ಜನಪ್ರತಿನಿಧಿ, ಜನ ಅವ್ರನ್ನ ಆರಿಸಿದ್ದಾರೆ. ಅವರು ಎತ್ತಿರುವ ಕೆಲವು ಪ್ರಶ್ನೆಗಳಿದಾವಲ್ಲ, ಆ ಪ್ರಶ್ನೆಗೆ ಉತ್ತರ ಕೊಡಿ. ಅವ್ರೇನು ಹೇಳ್ತಾ ಇದ್ದಾರೆ? ಇಲ್ಲಿಗೂ ಮತ್ತೆ ಬೇರೆ ರಾಜ್ಯಗಳಲ್ಲಿ ಮಾಡಿರುವಂಥ ಟೆನಾಲ್ಗೂ ಅಜಗಜಾಂತರ ದರದ ವ್ಯತ್ಯಾಸ ಇದೆ ಅನ್ನೋ ಪ್ರಶ್ನೆ ಎತ್ತಿದ್ದಾರೆ. ಆಲ್ಮೋಸ್ಟ್ ಡಬಲ್ ಅನ್ನುವಂಥ ಪ್ರಶ್ನೆಯನ್ನು ಎತ್ತಿದ್ದಾರೆ. ಇದಕ್ಕೆ ಉತ್ತರ ಕೊಡಿ, ಯಾಕಿದು? ಆಮೇಲೆ ಅವರು ಇನ್ನೊಂದೇನು ಹೇಳ್ತಾ ಇದ್ದಾರೆ, 600 ಕಾರು ಅದೆಷ್ಟು, ಒಂದು ಗಂಟೆಗೆ 1400 ಕಾರು, 1400 ಕಾರು ಹೋಗೋದ್ರಿಂದ ಟ್ರಾಫಿಕ್ ಸಮಸ್ಯೆ ಬಗೆಹರಿಯುತ್ತಾ? ಎಂಟ್ರಿ ಮತ್ತು ಎಕ್ಸಿಟ್ ಪಾಯಿಂಟ್ನಲ್ಲಿ ಆಗುವಂಥ ಏನು ಬಾಟಲ್ ನೆಕ್ಕು, ಆ ಬಾಟಲ್ ನೆಕ್ಕನ್ನ ಬಗೆಹರಿಸೋದಕ್ಕೆ ನೀವೇನು ಕ್ರಮ ತಗೊಂಡಿದ್ದೀರಿ? ಈ ಥರದ ಕೆಲವು ವೈಜ್ಞಾನಿಕವಾಗಿರ್ತಕ್ಕಂಥ ಪ್ರಶ್ನೆಗಳನ್ನು ಮುಂದಿಟ್ಟಿದ್ದಾರೆ. ಈಗ 17-18 ಸಾವಿರ ಕೋಟಿ ಖರ್ಚು ಮಾಡಿ ಆಮೇಲೆ ಸಮಸ್ಯೆ ಹಾಗೆ ಉಳಿದ್ರೆ, ಮತ್ತೆ ನಿಮ್ಮ ಈ ಟನಲ್ನಲ್ಲಿ ಕೇವಲ ಕಾರುಗಳು ಮಾತ್ರ, ಲಾರಿ, ಬಸ್ಸು ಇತ್ಯಾದಿಗಳಿಗೆ ಎಂಟ್ರಿನೇ ಇಲ್ಲ ಅಂತ ಹೇಳ್ತಾ ಇದ್ದೀರಿ. ನಮಗೆ ಸಮಸ್ಯೆನೇ ಬಗೆಹರಿಸೋದಕ್ಕಾದರೆ ವೈಜ್ಞಾನಿಕವಾಗಿ ಸ್ಟಡಿ ಮಾಡಿ. ನಾವ್ಯಾರು ಅಭಿವೃದ್ಧಿ ವಿರೋಧಿಗಳಲ್ಲ. ವೈಜ್ಞಾನಿಕವಾಗಿ ಅಧ್ಯಯನ ಮಾಡಿ ಟ್ರಾಫಿಕ್ ಸಮಸ್ಯೆಯನ್ನು ಬಗೆಹರಿಸೋದಕ್ಕೆ ಬೇಕಾದ ರೀತಿಯ ಡಾಟಾವನ್ನು ಪ್ರೆಸೆಂಟ್ ಮಾಡಿ, ಆ ಪ್ರೆಸೆಂಟ್ ಮಾಡಿ ಆಮೇಲೆ ನಿರ್ಣಯ ತಗೊಳ್ಳಿ. ಮತ್ತು ಕಂಪ್ಯಾರಿಟಿವ್ ಬೇರೆ ರಾಜ್ಯಗಳಿಗೂ ಈ ನಮ್ಮ ಕರ್ನಾಟಕಕ್ಕೂ ದರಪಟ್ಟಿಯಲ್ಲಿ ಯಾಕೆ ವ್ಯತ್ಯಾಸ ಇದೆ, ಇದ್ರ ಬಗ್ಗೆನೂ ಕೂಡ ಅವರು ಎತ್ತಿರುವ ಪ್ರಶ್ನೆಗೆ ಉತ್ತರ ಕೊಡಿ. ಅವ್ರ ಪ್ರಶ್ನೆ ಎತ್ತಿದ್ರೆ ನೀವು ಏಕವಚನದಲ್ಲಿ ಟಾರ್ಗೆಟ್ ಮಾಡೋದು ಅದನ್ನ ಏನನ್ನು ಸೂಚಿಸುತ್ತೆ ಅಂದರೆ, ನಾನು ಹೇಳ್ದಂಗೆ ನೀವು ಕೇಳಬೇಕು, ಯಾರೂ ಮಾತಾಡಂಗಿಲ್ಲ ಅನ್ನುವಂಥ ಮನೋಭಾವನೆ, ಅದು ಸರ್ವಾಧಿಕಾರಿ ಮನೋಭಾವನೆ. ಈ ಸರ್ವಾಧಿಕಾರಿ ಮನೋಭಾವನೆ ವಿರುದ್ಧ ಬಿಜೆಪಿ, ದರ ಹೆಚ್ಚಳದ ವಿರುದ್ಧ ಬಿಜೆಪಿ, ವೈಜ್ಞಾನಿಕ ಸಮಗ್ರ ಅಧ್ಯಯನ ಆಗದೇ ಇರೋದ್ರ ವಿರುದ್ಧ ಬಿಜೆಪಿ. ನೀವು ಸಮಗ್ರ ಅಧ್ಯಯನ ಮಾಡಿ ವಿಶ್ವಾಸಕ್ಕೆ ತಗೊಂಡ್ರೆ ಯಾರು ಬೇಡ ಅಂತಾರೆ, ಮಾಡಿ.
ಅವ್ರನ್ನ ಎಳಸು ಅಂತ ಬೈದಿರೋದು ಇದು.
ಅಂದ್ರೆ ರಾಜ್ಯದ ಬೆಂಗಳೂರು ದಕ್ಷಿಣದ ಕ್ಷೇತ್ರದ ಮತದಾರರು ಅವರು ಹೆಚ್ಚು ಸುಶಿಕ್ಷಿತ ಮತದಾರರು. ಬೆಂಗಳೂರು ದಕ್ಷಿಣದಲ್ಲಿ ಏನಿದ್ದಾರೆ ಅವರು ಸುಶಿಕ್ಷಿತ ಮತದಾರರು, ಅವರು ಹಣಕ್ಕೆ ಹೆಂಡಕ್ಕೆ ಓಟ್ ಹಾಕುವ ಮತದಾರರಲ್ಲ. ಅಲ್ಲಿರುವಂಥ ಸುಶಿಕ್ಷಿತ ಮತದಾರರು ಆರಿಸಿರುವಂಥ ಜನಪ್ರತಿನಿಧಿಯನ್ನ ನೀವು ಅಪಮಾನಿಸೋದು ಅಂದ್ರೆ ಬೆಂಗಳೂರಿನ ಜನರನ್ನು ಅಪಮಾನಿಸೋದು. ಮಾನ್ಯ ಉಪಮುಖ್ಯಮಂತ್ರಿಗಳು ತಾವು ಟೀಕಿಸುವ ಭರದಲ್ಲಿ ಬೆಂಗಳೂರಿನ ಜನರನ್ನು ಅಪಮಾನಿಸಿದಿರಿ. ಜನ ಅವ್ರನ್ನ ಆಯ್ಕೆ ಮಾಡಿರೋದು, ಜನ ಆಯ್ಕೆ ಮಾಡಿರೋರ್ನ ಟೀಕಿಸೋದ್ರ ಮೂಲಕ ಜನರಿಗೆ ಅಪಮಾನಿಸುವ ಕೆಲಸ ನೀವು ಮಾಡ್ತಾ ಇದ್ದೀರಿ. ಇದು ನಿಮ್ಮ ಸರ್ವಾಧಿಕಾರಿ ಮನಸ್ಥಿತಿಗೆ ಹಿಡಿದಿರ್ತಕ್ಕಂಥ ಕನ್ನಡಿ. ಕೆಲವು ಪ್ರಶ್ನೆಗಳನ್ನ ಎತ್ತಿದ್ರೆ ಅವರಿಗೆ ಆ ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕು, ಸಮಜಾಯಿಷಿ ಮಾಡಬೇಕು. ಎಲ್ಲೋ ನಿಮ್ಮ ಸ್ವಂತ ದುಡ್ಡಲ್ಲಿ ಮಾಡ್ತೀವಿ ಅಂತ ಇಟ್ಕೊಳ್ಳಿ, ನಾವು ಯಾರು ಪ್ರಶ್ನೆ ಮಾಡಲ್ಲ. ಜನರ ತೆರಿಗೆ ಹಣದಲ್ಲಿ ಟನಲ್ ರೋಡ್ ಮಾಡಬೇಕಾದ್ರೆ ಅದರ ಲಾಭ ಎಷ್ಟು, ನಷ್ಟ ಎಷ್ಟು ಚರ್ಚೆ ಆಗ್ಬೇಕಾ ಬೇಡವಾ? ಅದರಿಂದ ಉಪಯೋಗ ಎಷ್ಟು ಪ್ರಮಾಣದಲ್ಲಿ ಆಗತ್ತೆ, ಈ ಚರ್ಚೆ ಆಗಲಿ. ಎಷ್ಟು ಟ್ರಾಫಿಕ್ ಡೆನ್ಸಿಟಿ ಇದೆ, ಆ ಟ್ರಾಫಿಕ್ ಡೆನ್ಸಿಟಿಗೆ ಈ ಟನಲ್ ರೋಡು ಪರಿಹಾರ ಆಗಬಲ್ಲದ? ಪರಿಹಾರ ಆಗುತ್ತೆ ಅಂದರೆ ಕನ್ವಿನ್ಸ್ ಮಾಡಿ, ನಿಮ್ಮ ಜವಾಬ್ದಾರಿ ಇದೆ. You have to convince us, ನಿಮ್ಮ ಜವಾಬ್ದಾರಿ, ಕನ್ವಿನ್ಸ್ ಮಾಡಿ ನೀವು.
ಸರ್, ಈಗ ಮುಖ್ಯಮಂತ್ರಿ ಬದಲಾವಣೆಯ ಬಗ್ಗೆ ಡೇಟ್ಗಳು ರಾಜ್ಯದಲ್ಲಿ ಚರ್ಚೆಗೆ ಬರ್ತಿವೆ. 21ನೇ ತಾರೀಕು dk Shivakumar ಮುಖ್ಯಮಂತ್ರಿ ಆಗ್ತಾರೆ ಅಥವಾ 24ನೇ ತಾರೀಕು dk Shivakumar ಮುಖ್ಯಮಂತ್ರಿ ಆಗ್ತಾರೆ ಅನ್ನೋ ಚರ್ಚೆಗಳು, ಮತ್ತೆ ಗೊಂದಲಗಳು ಕೂಡ ಹಾಗೆ ಮುಂದುವರೆದಿವೆ.
ನಾವು ಪದೇ ಪದೇ ಹೇಳ್ತಾ ಇದ್ದೀವಿ, ಜನ ಕಾಂಗ್ರೆಸ್ಸಿಗೆ ಅಧಿಕಾರ ಕೊಟ್ಟಿದ್ದಾರೆ, ನಿಮಗೆ 136+ ಸೀಟ್ಗಳನ್ನು ಕೊಟ್ಟಿದ್ದಾರೆ. ನಮಗಾದರೂ ಕ್ಲಿಯರ್ ಮೆಜಾರಿಟಿ ಬರಲೇ ಇಲ್ಲ. ಒಂದ್ಸರಿ 110, ಒಂದ್ಸರಿ 105 ಸೀಟ್ ಬಂತು. ನಿಮಗೆ ಕ್ಲಿಯರ್ ಮೆಜಾರಿಟಿ ಕೊಟ್ಟಿದ್ದಾರೆ. ನಿಮಗೆ ನಿಮ್ಮ ಮುಂದೆ ಜನರ ಸಮಸ್ಯೆಗಳು ಇದ್ದಾವೆ. ನೀವೇನು ಮಾಡ್ತಾ ಇದ್ದೀರಿ? ಜನರ ಸಮಸ್ಯೆಗಳನ್ನು ಮರೆಮಾಚೋದಕ್ಕೆ ಒಂದಿನ ಜಾರಕಿಹೊಳಿ, ಸತೀಶ್ ಜಾರಕಿಹೊಳಿ ಹೆಸರು ತರ್ತೀರಿ, ಇನ್ನೊಂದಿನ DK ಶಿವಕುಮಾರರೇ ಮುಂದಿನ ಮುಖ್ಯಮಂತ್ರಿ ಅಂತೀರಿ, ಮತ್ತೊಂದು ದಿನ 5 ವರ್ಷಕ್ಕೆ ನಾನೇ ಅಂತ ಹೇಳ್ತೀರಿ, ಇನ್ನೊಂದು ದಿನ ಹೈಕಮಾಂಡ್ ಅಂತ ಹೇಳ್ತೀರಿ, ಮತ್ತೊಂದು ದಿನ ಪರಮೇಶ್ವರ ಮನೆಯಲ್ಲಿ ಡಿನ್ನರ್ ಮೀಟಿಂಗ್ ಆಗುತ್ತೆ, ಮಗದೊಂದು ದಿನ ಮಹಾದೇವಪ್ಪನವ್ರು ನಾನೇ ಯಾರಿಗಿಂತ ಕಡಿಮೆ ಅಂತ ಹೇಳ್ತಾರೆ. ಇದ್ರೊಳಗಡೆ ಹಿರಿಯ ನಾಯಕ ಮಲ್ಲಿಕಾರ್ಜುನ್ ಖರ್ಗೆ ಅವರು ನಂದೆಲ್ಲಿ ಅನ್ನುವಂಥ ಪ್ರಶ್ನೆಯನ್ನು ಮುಂದಿಡ್ತಾರೆ. ಇದೆಲ್ಲವೂ ನೀವು ಜನರ ಸಮಸ್ಯೆ ಬಗ್ಗೆ ಆದ್ಯತೆ ಕೊಡದೆ ನಿಮ್ಮ ಕುರ್ಚಿಯ ಸಮಸ್ಯೆಗಳ ಕಡೆಗೆ ಆದ್ಯತೆ ಕೊಡ್ತಾ ಇದ್ದೀರಿ ಅನ್ನೋದನ್ನು ತೋರಿಸುತ್ತೆ. ಇವತ್ತು ನೀವು ಜನರ ಸಮಸ್ಯೆ, ರೈತರ ಸಮಸ್ಯೆ, ರೈತ ಬೀದಿನಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ, ನಿರಂತರವಾಗಿ ಅಧಿಕಾರಿಗಳು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ. ನಿಮ್ಮ ಸರ್ಕಾರದ ತೆರಿಗೆ ನೀತಿಯಿಂದ ಜನ ಬೇಸತ್ತಿದ್ದಾರೆ. ನೀವೆಲ್ಲದರ ತೆರಿಗೆಯನ್ನು ಹೆಚ್ಚು ಮಾಡಿ ನೀವು ಸಂಕಷ್ಟಕ್ಕೆ ಜನರನ್ನ ದೂಡಿದ್ದೀರಿ. ಭ್ರಷ್ಟಾಚಾರದ ಆರೋಪ ಅನ್ನೋದು ಅದು ಪ್ರತಿನಿತ್ಯ ಕೇಳಿಬರ್ತಿರುವಂಥ ಒಂದು ಪ್ರಮುಖ ಸುದ್ದಿಯಾಗಿದೆ. ಎಲ್ಲ ಇಲಾಖೆಗಳಲ್ಲೂ ಭ್ರಷ್ಟಾಚಾರ ಅನ್ನೋದು ತಾಂಡವವಾಡ್ತಾ ಇದೆ. ಇಂಥ ವಿಷಯಗಳ ಬಗ್ಗೆ ನೀವು ಗಮನ ಹರಿಸಬೇಕೇ ಹೊರತು ನಿಮ್ಮ ಕುರ್ಚಿ ಬಗ್ಗೆ ಅಲ್ಲ.